ಓಂ ಮಹಾದೈವೇಶ್ಚ ವಿದ್ಮಹೇ ವಿಷ್ಣುಪತ್ನೈಶ್ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ತಮಗೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ಬಹಳ ಮುಖ್ಯವಾಗಿ ನಮಗೆ ಮೂರು ತತ್ವವನ್ನು ತಂದುಕೊಡುತ್ತೆ. ಆ ಮೂರು ತತ್ವವಾದರೂ ಏನು? ಒಂದು ಲಕ್ಷ್ಮಿಯ ತತ್ವ, ಇನ್ನೊಂದು ಕಾಳಿಯ ತತ್ವ, ಇನ್ನೊಂದು ಸರಸ್ವತಿಯ ತತ್ವ. ನಮ್ಮ ದೀಪಾವಳಿ ನಿಂತಿರ್ತಕ್ಕಂಥದ್ದು ದೀಪದ ಆವಳಿ, ಅಂದರೆ ದೀಪಗಳನ್ನೇ ಎಲ್ಲ ಕಡೆ ಶುಭವನ್ನು ತೋರ್ತಕ್ಕಂಥ ಸಾಂಕೇತಿಕ. ಮೊದಲನೇದಾಗಿ ನಮಗೆ ಬರ್ತಕ್ಕಂಥದ್ದು ಧನತ್ರಯೋದಶಿ, ಅಂದರೆ ಲಕ್ಷ್ಮಿ ಮತ್ತು ಕುಬೇರನ ಪೂಜೆ. ಎರಡನೇದಾಗಿ ನರಕ ಚತುರ್ದಶಿ, ಅಂದರೆ ಕಾಳಿಯನ್ನು ಪೂಜೆ ಮಾಡ್ತಕ್ಕಂಥದ್ದು, ಶಕ್ತಿಯನ್ನು ಪೂಜೆ ಮಾಡ್ತಕ್ಕಂಥದ್ದು. ಮೂರನೇದಾಗಿ ಜ್ಞಾನದ ಸಂಕೇತವಾಗಿ ಸರಸ್ವತಿಯನ್ನು ಪೂಜೆ ಮಾಡ್ತಕ್ಕಂಥದ್ದೇ ತತ್ವ ದೀಪಾವಳಿಯ ತತ್ವ. ನಿಜವಾಗ್ಲೂ ಈ ಒಂದು ದಿನ ಅಮಾವಾಸ್ಯೆ ಇರ್ತಕ್ಕಂಥ ದಿನ. ಅಮಾವಾಸ್ಯ ಸೂರ್ಯ ಮತ್ತು ಚಂದ್ರ ಕೂತಿರ್ತಕ್ಕಂಥ ಸ್ಥಾನಮಾನವನ್ನು ನೋಡಿದಾಗ ತುಲಾರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಸಂಧ್ಯಾ ಸಮಯದಲ್ಲಿ. ಈ ಸೂರ್ಯ ಮತ್ತು ಚಂದ್ರ ಸಪ್ತಮದಲ್ಲಿ ಕೂತಿದ್ದಾನೆ, ಅರ್ಥಾತ್ ತುಲಾರಾಶಿಯಲ್ಲಿ ನ್ಯಾಯದ ಸಂಕೇತ, ಅಂದರೆ ಒಂದು ಬ್ಯಾಲೆನ್ಸಿಂಗ್ ಸಂಕೇತ. ಬ್ಯಾಲೆನ್ಸಿಂಗ್ ಸಂಕೇತ ಅಂದರೆ ಏನು? ಕಷ್ಟ ಸುಖಗಳನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು, ಮನಸ್ಥಿತಿಯನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು, ಶುಕ್ರನ ತತ್ವ ಲಕ್ಷ್ಮಿಯ ತತ್ವದಲ್ಲಿ ಇರ್ತಕ್ಕಂಥದ್ದು. ಅದೇ ಒಂದು ಮಹತ್ವವಾಗಿರ್ತಕ್ಕಂಥ ದಿನ. ಎಲ್ಲ ದಿನನೂ ಅಮಾವಾಸ್ಯೆ ಬರುತ್ತೆ, ಎಲ್ಲ ದಿನನೂ ಮೂನ್ ಡೇ ಬರುತ್ತೆ, ನ್ಯೂ ಮೂನ್ ಡೇ ಅಂತ ಕರಿತೀವಿ. ಬಟ್ ಈ ದಿನ, ಮುಂದೆ ಬರ್ತಕ್ಕಂಥ ದಿನ ಖಂಡಿತ ವಿಶೇಷವಾಗಿ ಕಾರ್ತೀಕ ಮಾಸ ಪ್ರಾರಂಭ. ಇಲ್ಲಿಂದ ಆಶ್ವೀಜ ಮಾಸವನ್ನು ಕಳೆದು ನಾವು ಕಾರ್ತೀಕ ಮಾಸಕ್ಕೆ ಕಾಲಿಡ್ತಾ ಇದ್ದೇವೆ. ಈ ಕಾರ್ತೀಕ ಮಾಸ ಹೊಸ ಚಂದ್ರನ ಉದಯ ನಮ್ಮ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡಿ ಹೊಸದಾಗಿ ನಾವು ಒಂದು ಜೀವನಕ್ಕೆ ಕಾಲಿಡ್ತಕ್ಕಂಥ ಮಾಸ. ಕೆಲವೊಂದು ಕ್ಷೇತ್ರಗಳಲ್ಲಿ, ರಾಜ್ಯಗಳಲ್ಲಿ ಇದು ಹೊಸ ವರ್ಷವಾಗಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಸಹಿತವಾಗಿದೆ. ಈ ಹೊಸತನ ನಮ್ಮಲ್ಲಿ ಚೈತನ್ಯವನ್ನು ಕೊಡುತ್ತೆ, ಜ್ಞಾನವನ್ನು ಕೊಡುತ್ತೆ, ಶಕ್ತಿಯನ್ನು ಕೊಡುತ್ತೆ, ದುಷ್ಟತನವನ್ನು ದೂರ ಮಾಡ್ತದೆ. ಈ ದೀಪಾವಳಿ ಇನ್ನೊಂದು ಪುರಾಣಗಳನ್ನು ವಿಚಾರಣೆಯನ್ನು ತಗೊಂಡಾಗ ರಾವಣನನ್ನು ಜಯಿಸಿ ರಾಮ ಅಯೋಧ್ಯೆಗೆ ಬರ್ತಕ್ಕಂಥ ಸಂದರ್ಭ ಪುಷ್ಪ ಕವಿಮಾನದಲ್ಲಿ ಬರ್ತಾನೆ. ಆ ಸಂದರ್ಭದಲ್ಲಿ ಯಾವ ನಗರ ಅಂತ ಗೊತ್ತಿಡಲಿಕ್ಕೋಸ್ಕರ ನಗರವೆಲ್ಲ ದೀಪಾಲಂಕಾರ ಮಾಡಿರ್ತಕ್ಕಂಥ ಸಂದರ್ಭ. ಆ ದೀಪದ ಸಾಂಕೇತಿಕವಾಗಿ ನಮ್ಮ ಅಯೋಧ್ಯೆಯಲ್ಲಿದೆ, ನಮ್ಮ ನಗರ ಇಲ್ಲಿದೆ ಅಂತಕ್ಕಂಥ ಸಾಂಕೇತಿಕ ಒಂದಾದರೆ, ವಿಜಯದ ಸಾಂಕೇತಿಕವಾಗಿ ಇಡೀ ನಗರ ದೀಪಾಲಂಕಾರಗಳಿಂದ ಕೂಡಿತ್ತು ಅಂತಕ್ಕಂಥದ್ದು ಶಾಸ್ತ್ರದ ತತ್ವ, ಪುರಾಣಗಳ ತತ್ವ. ಮೆಲಗಿ ವಿಜಯವನ್ನು ಸಾಧಿಸ್ತಕ್ಕಂಥ ದಿನ ಈ ದೀಪಾವಳಿಯ ತತ್ವ. ದೀಪ ನೋಡಿ, ನಾವು ಹಾಗೆ ಅದಕ್ಕೆ ಹೇಳಿದ ಹಾಗೆ ಒಂದು ಲಕ್ಷ್ಮಿಯ ತತ್ವ. ಲಕ್ಷ್ಮಿಯ ತತ್ವ ಅಂದರೆ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಧನಾತ್ಮಕವಾಗಿರ್ತಕ್ಕಂಥ ಚಿಂತನೆಗಳನ್ನು ಕೊಡ್ತಕ್ಕಂಥದ್ದು. ದುಷ್ಟತನವನ್ನು ದೂರ ಮಾಡಲಿಕ್ಕೋಸ್ಕರ ನರಕ ಚತುರ್ಥಿ ಆಚರಣೆ ಮಾಡಿದ್ವಿ ಅಲ್ವಾ? ಹಾಗೆ ಜ್ಞಾನ ಬೇಕು, ಬಂದಿದ್ದನ್ನು ಉಳಿಸ್ಕೋಬೇಕಲ್ವಾ? ಬಂದಿದ್ದನ್ನು ಉಳಿಸ್ಕೊಳ್ತಕ್ಕಂಥದ್ದು ಸರಸ್ವತಿಯ ತತ್ವ. ಈ ಮೂರೂ ತತ್ವವನ್ನು ಒಂದೇ ದಿನದಲ್ಲಿ ಆಚರಣೆ ಮಾಡ್ತಕ್ಕಂಥದ್ದೇ ದೀಪಾವಳಿಯ ತತ್ವ. ನಿಮಗೆ ಸಮಯ ತಿಳಿಸ್ತೀನಿ. ಹಾಗೆ ಮುಖ್ಯವಾಗಿ ನಮಗೆ ಲಕ್ಷ್ಮಿ ಬಹಳ ಮುಖ್ಯ. ಇವತ್ತಿನ ಜಗತ್ತಿನಲ್ಲಿ ಹಣಕಾಸು ಇಲ್ಲ ಅಂದರೆ there is no value. ಶತ್ರುಗಳು ಉದ್ಭವ ಆಗ್ತಾರೆ. ಅದಕ್ಕೆ ಹೇಳ್ತಾರೆ, ಹಣವಿದ್ದರೆ ಎಲ್ಲ ಬಂಧುಗಳು ಮಿತ್ರರೇ, ಹಣವಿಲ್ಲದಾಗ ಎಲ್ಲರೂ ಬಂಧುಗಳು ಶತ್ರುರೇ, ಎಲ್ಲ ಸುತ್ತಮುತ್ತಲರ ಶತ್ರು ಆಗ್ತದೆ. ಹಣಕ್ಕೆ ಅಷ್ಟಿನ ಮಹತ್ವ ಇದೆ. ಎಲ್ಲದನ್ನು ಹಣದಿಂದಲೇ ಅಳಿಬಹುದಾ ಗುರುಗಳೇ? ಅಫ್ಕೋರ್ಸ್ ಇವತ್ತಿನ ಕಲಿಯುಗ ಈ ದಿನಮಾನಗಳನ್ನು ನೋಡಿದಾಗ ಹಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಿರ್ತಕ್ಕಂಥ ಒಂದು ಕಾಲ. ಎಲ್ಲದಕ್ಕೂ ದುಡ್ಡು ಬೇಕು, ದುಡ್ಡು ಬೇಕು. ಹಾಗೆ ಲಕ್ಷ್ಮಿಯ ತತ್ವ ಜಾಸ್ತಿ ಇದೆ. ಆ ಲಕ್ಷ್ಮಿಯನ್ನು ಸ್ಥಿರವಾಗಿಟ್ಕೋಬೇಕು. ಲಕ್ಷ್ಮಿ ಯಾವತ್ತೂ ಕೂಡ ಸ್ಥಿರತೆ ಇಲ್ಲ. ನಾಳೆ ನನ್ನ ಹತ್ರ ಇದ್ದರೆ ನಾಳೆ ನಿಮ್ಮ ಹತ್ರ ಬರ್ಬೋದು, ನಾಡ್ದು ಇನ್ನೊಬ್ಬರ ಹತ್ರ ಹೋಗ್ಬೋದು. ಲಕ್ಷ್ಮಿಯ ಚಂಚಲೆ, ಆ ಚಂಚಲತೆಯನ್ನು ನಿರ್ದಿಷ್ಟವಾಗಿ ಬಂಧಿಸ್ತಕ್ಕಂಥದ್ದು ಯಂತ್ರದ ತತ್ವ. ಕೆಲವರು ಶ್ರೀಯಂತ್ರವನ್ನು ಪೂಜೆ ಮಾಡ್ತಕ್ಕಂಥದ್ದು ಇರುತ್ತೆ. ನಾನು ಕೊಡ್ತಕ್ಕಂಥದ್ದು ನಿಮಗೆ ಬೀಸಾ ಯಂತ್ರ. ಬೇಕಾದರೆ ಸರಳವಾಗಿ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಕೆಂಪು ಶಾಯಿಯಲ್ಲಿ ಬರೀರಿ, ಕೇವಲ ನಂಬರ್ಸ್ ಇರುತ್ತೆ. ಬರೆದು ಕೆಳಗಡೆ ಮಂತ್ರವನ್ನು ಬರೀತಕ್ಕಂಥದ್ದು ಇರುತ್ತೆ. ಆ ಮಂತ್ರವನ್ನು ತೋರಿಸ್ತೀನಿ. ಜೊತೆಗೆ ಸಮಯ, ದೀಪವನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಅಂದರೆ ದೀಪಾವಳಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಲಕ್ಷ್ಮೀ ಪೂಜೆ ಸಂದರ್ಭ, ಎಲ್ಲವನ್ನ ನಿಮಗೆ ಕುಲಂಕುಷವಾಗಿ ತಿಳಿಸ್ಕೊಡ್ತೇನೆ. ಸಂಧ್ಯಾ ಸಮಯ ನೋಡಿ, ಸಮಯ ಅಮಾವಾಸ್ಯೆ ನ್ಯೂ ಮೂನ್ ಡೇ ಲಕ್ಷ್ಮೀ ಪೂಜಾ ಸಮಯ ಇರ್ತಕ್ಕಂಥದ್ದು ನಿಮಗೆ ಪ್ರದೋಷ ಕಾಲ ಅಂದರೆ ಗೋಧೂಳಿ ಲಗ್ನ 5:10 5:54 ಪ್ರಶಸ್ತವಾಗಿರ್ತಕ್ಕಂಥ ಒಂದು ಸಮಯ ಆದರೆ 6:33 8:30 ಉತ್ತಮವಾಗಿರ್ತಕ್ಕಂಥ ಸಮಯ ಪ್ರದೋಷ ಪೂಜೆ, ಪ್ರದೋಷ ಕಾಲದ ಪೂಜೆ, ಗೋಧೂಳಿ ಪೂಜೆ, ಲಕ್ಷ್ಮಿಯನ್ನು ಕಳಸ ಸ್ಥಾಪನೆಯನ್ನು ಮಾಡಿಕೊಂಡು ಪೂಜಾ ಅಲಂಕಾರಗಳನ್ನು ಮಾಡಿಕೊಂಡು ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ಲಕ್ಷ್ಮಿಗೆ ಲಕ್ಷ್ಮಿ ಅಷ್ಟೋತ್ತರಗಳ ಕುಂಕುಮಾರ್ಚನೆಗಳನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಜೊತೆಗೆ ನಿಮಗೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಕ್ಕಂಥ ಬೀಸಾ ಯಂತ್ರವನ್ನು ನಾನು ಹೇಗೆ ರಚನೆ ಮಾಡಿದ್ದೇನೋ ಹಾಗೆ ರಚನೆ ಮಾಡ್ಕೊಳ್ಳಿ. ಜೊತೆಗೆ ನಿಮಗೆ ಖುದ್ದಾಗಿ ನಾನೇ ತಯಾರಿಸಿ ಮಾಡಿರ್ತಕ್ಕಂಥ ಯಂತ್ರ ಬೇಕು ಅಂದರೆ ಖಂಡಿತವಾಗಿ ನಮ್ಮ ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಕೆಳಗಿನ ನಂಬರ್ಗೆ ರಿಜಿಸ್ಟರ್ ಮಾಡಿಕೊಂಡು ನನಗೆ ಕಾಲ್ ಮಾಡಿ, ನಾನು ಯಂತ್ರವನ್ನು ನಿಮಗೆ ತಲುಪಿಸ್ತಕ್ಕಂಥ ಮಾಡ್ತೇನೆ, ಕೆಲಸವನ್ನು ಮಾಡ್ತೇನೆ. ಭಾಳ ವಿಶೇಷವಾಗಿ ಇದಕ್ಕೆ ಶಕ್ತಿಯನ್ನು ಕೊಟ್ಟು ಪ್ರಾಣಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದಿರುತ್ತೆ. ಮಂತ್ರ ನಿಮಗೆ ಆ ಯಂತ್ರವನ್ನು ಡಿಸ್ಪ್ಲೇಲಿ ತೋರಿಸ್ತೀನಿ. ಕೇವಲ ಪೇಪರಲ್ಲಿ ಬರತಕ್ಕಂಥದ್ದು ಕೂಡ ಬಿಳಿ ಪೇಪರಲ್ಲಿ, ಅದೇ ಯಂತ್ರವನ್ನು ಬಿಳಿ ಪೇಪರಲ್ಲಿ ಕೆಂಪು ಶಾಯಿಯಿಂದ ಬರೆದು ಕೆಳಗಡೆ ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಮಂತ್ರವನ್ನು ಬರೀರಿ. ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಈ ಯಂತ್ರವನ್ನು ರಚನೆ ಮಾಡಿಕೊಂಡು ಅದಕ್ಕೆ ಕುಂಕುಮಾರ್ಚನೆಯನ್ನು ಮಾಡಿಕೊಳ್ಳಿ. ಕುಂಕುಮಾರ್ಚನೆಯನ್ನು ಮಾಡಿಕೊಂಡು ನೀವು ಹಣ ಇಡ್ತಕ್ಕಂಥ ಬೀರಲ್ಲಾದರೂ ಇಟ್ಕೊಳ್ಳಿ ಒಂದನ್ನು, ಹಾಗೆ ಇನ್ನೊಂದನ್ನು ಎರಡು ತಯಾರು ಮಾಡ್ಕೊಳ್ಳಿ, ಇನ್ನೊಂದನ್ನು ನೀವು ನಿಮ್ಮ ಪರ್ಸಲ್ಲಾದರೂ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ಈ ಒಂದು ಯಂತ್ರ ಈ ಒಂದು ನಿಮಗೆ ಲಕ್ಷ್ಮಿಯನ್ನು ಆಗಮನ ಮಾಡ್ತಕ್ಕಂಥದ್ದಿರುತ್ತೆ, ಸ್ಥಿರತೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಈ ಮಂತ್ರವನ್ನು 108 ಬಾರಿ ಪಠಿಸಿ, ಶಕ್ತಿ ಬರ್ತದೆ. ಖಂಡಿತವಾಗಿ ನಿಮಗೆ ಈ ತಾಯಿಯ ಅನುಗ್ರಹ ಲಭ್ಯತೆ ಆಗುತ್ತೆ. ಕ್ಲೀಂ ನೋಡಿ ಕೃಷ್ಣನ ತತ್ವ, ರೀಂ ದುರ್ಗಾ ತತ್ವ, ಶ್ರೀಂ ಲಕ್ಷ್ಮಿಯ ತತ್ವ, ಈ ಮೂರು ಕೂಡ ಈ ಮಂತ್ರದಲ್ಲಿ ಅಡಗಿದೆ. ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ, ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಶಕ್ತಿ ಮೂರಲ್ಲೂ ಕೂಡ ಶಕ್ತಿ ಅಡಗಿದೆ ಅಲ್ವಾ? ಅದೇ ದೀಪಾವಳಿಯ ತತ್ವ ಅಂತ ಹೇಳಿದ್ವಿ. ಅದಕ್ಕೋಸ್ಕರ ನೋಡಿ ನಮಗೆ ಲಕ್ಷ್ಮಿಯ ತತ್ವ ಸಿಕ್ತು, ಕೃಷ್ಣದ ತತ್ವ ಅಂದರೆ ಶಕ್ತಿ, ಕಾಳಿಯ ತತ್ವ ಸಿಕ್ತು, ಕಷ್ಟಗಳನ್ನು ಕ್ಲೋಸ್ ಮಾಡೋಕ್ಕೆ ಕೃಷ್ಣನ ತತ್ವ ಕ್ಲೀಂ, ಹಾಗೆ ಸರಸ್ವತಿಯ ತತ್ವ, ಇವೆಲ್ಲವನ್ನ ದೀಪಾವಳಿ ನಮಗೆ ಕೊಡ್ತಕ್ಕಂಥದ್ದಿರ್ತದೆ. ಹಾಗಾಗಿ ದೀಪಾವಳಿ ಆಚರಣೆ ಮಾಡಬೇಕಾಗಿರತಕ್ಕಂಥದ್ದು ಜ್ಞಾನದ ಸಂಕೇತ, ಬೆಳಕಿನ ಸಂಕೇತ, ಕೆಟ್ಟದನ್ನು ದೂರ ಮಾಡ್ತಕ್ಕಂಥ ಸಂಕೇತ, ಲಕ್ಷ್ಮಿಯನ್ನು ಆಗಮನ ಮಾಡ್ತಕ್ಕಂಥ ಸಂಕೇತ. ವೈಜ್ಞಾನಿಕವಾಗಿ ನೋಡಿ, ಆಧ್ಯಾತ್ಮಿಕವಾಗಾದರೂ ನೋಡಿ, ದೀಪಾವಳಿಯ ಆಚರಣೆ ಇದೇ ಇರ್ತಕ್ಕಂಥದ್ದು ಇರ್ತದೆ.
ಇಷ್ಟನ್ನು ಯಾರು ಕ್ರಮಬದ್ಧದಲ್ಲಿ ಆಚರಣೆಯನ್ನು ಮಾಡ್ಕೊಳ್ತಾರೋ ಲಕ್ಷ್ಮಿ ಸ್ಥಿರತೆ ಆಗುತ್ತೆ, ನಮಗೆ ಜ್ಞಾನ ಸಿಗ್ತದೆ. ಇಂಪಾರ್ಟೆಂಟಾಗಿ ಜ್ಞಾನ, ದೀಪವನ್ನು ಬೆಳಗ್ತಕ್ಕಂಥದ್ದು ಜ್ಞಾನದ ಸಂಕೇತ. ನೀವು ಎಷ್ಟೆಷ್ಟಾದರೂ ದೀಪ 21, 11 ನೀವೆಷ್ಟಾದರೂ ಹಚ್ಕೊಳ್ಳಿ, ಆದರೆ ದೀಪದ ಬೆಳಕು ಜ್ಞಾನವನ್ನು ಕೊಡ್ತದೆ. ನಮಗೆ ಜ್ಞಾನ ಸದಿ ಇದ್ದರೆ ಕರೆಕ್ಟಾಗಿ ವಹಿವಾಟುಗಳನ್ನು ಮಾಡ್ತೀವಿ, ಪ್ಲ್ಯಾನನ್ನು ಮಾಡ್ಕೊಳ್ತೀವಿ, ಯಾವುದಕ್ಕೆ ಇನ್ವೆಸ್ಟ್ ಮಾಡಬೇಕು ಅಂತಕ್ಕಂಥದ್ದು ನೋಡ್ತೀವಿ, ಯಾವುದು ತಪ್ಪು ಅಂತಕ್ಕಂಥ ಜ್ಞಾನದ ಅರಿವು ಈ ಬೆಳಕಿನ ತತ್ವ, ಅದೇ ಲಕ್ಷ್ಮಿಯ ತತ್ವ. ಖಂಡಿತವಾಗಿ ನಿಮಗೆ ಆ ಒಂದು ಜ್ಞಾನ ಸಿಗಲಿ, ಅಭಿವೃದ್ಧಿ ಆಗಲಿ. ದೀಪಾವಳಿ ನಿಮಗೆ ಆದಷ್ಟು ಕೂಡ ಲಕ್ಷ್ಮಿಯನ್ನು ಸ್ಥಿರತೆಯನ್ನು ಕಂಡುಕೊಳ್ಳಿ, ಎಲ್ಲರ ಸುಖದಿಂದ ಬಾಳಿ ಅಂತ ನಾನು ಬೇಡ್ಕೊಳ್ತಾ, ಸರ್ವೇ ಜನ ಸುಖಿನೋ ಭವಂತು.